ನಮಸ್ಕಾರ, ಶಿಲ್ಪಸ್ ಕಿಚನ್ಗೆ ಸ್ವಾಗತ. ಹಳೆ ತಿಂಡಿಗಳು ಅಂತಂದರೆ ರುಚಿ ಜಾಸ್ತಿ, ಜೊತೆಗೆ ಸ್ವಲ್ಪ ಕಷ್ಟ ಕೂಡ ಹೌದು ಮಾಡೋದಕ್ಕೆ ಅಲ್ವಾ? ಹಾಗಂತ ನಾವು ಅಂದ್ಕೊಂಡಿದ್ದೀವಿ. ಇದರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಸುಲಭವಾಗಿ ಈ ತಿಂಡಿಗಳನ್ನು ಮನೇಲಿ ಮಾಡಬಹುದು. ಎಸ್, ಈ ಒತ್ತು ಶಾವಿಗೆ ಅನ್ನೋದು ಇತ್ತೀಚೆಗೆ ಎಲ್ಲರೂ ಕೂಡ ಹೋಟ್ಲಿಗೆ ಹೋಗಿ ತಿಂತೀವಿ, ಆದರೆ ಇದನ್ನು ಸುಲಭವಾಗಿ ಮನೇಲಿ ಹೇಗೆ ಮಾಡೋದು ಬನ್ನಿ ನೋಡ್ಕೊಳ್ಳೋಣ. ಸೊ ಈಗ ನಾನು ದೊಡ್ಡ ಕ್ವಾಂಟಿಟಿ, ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಕುಕ್ಕರಲ್ಲಿ 3 ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಸೊ ನೀರು ಸ್ವಲ್ಪ ಕುದಿಬೇಕು, ತಕ್ಷಣ ನೀವು ಒಂದೆರಡು ಸ್ಪೂನು ಉಪ್ಪು ಹಾಕೋಬೇಕಾಗತ್ತೆ. ಸೊ ಜೊತೆಗೆ ಇಲ್ಲಿ ತುಪ್ಪ ಕೂಡ ಹಾಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ತುಪ್ಪ ಏನು ಎಷ್ಟು ಕ್ವಾಂಟಿಟಿ ಬೇಕು ಇಷ್ಟು ಅಂತೇನಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. 1 ಸ್ಪೂನ್ ಹಾಕೋಬೋದು, ಅರ್ಧ ಸ್ಪೂನ್ ಹಾಕೋಬೋದು, ಎಷ್ಟು ಬೇಕಾದರೂ ಹಾಕೋಬೋದು. ಸೊ ಈಗ ನೀರು ಚೆನ್ನಾಗಿ ಕುದ್ದ ನಂತರ ಸ್ವಲ್ಪ ಹಿಟ್ಟು ಹಾಕಿ ಅದು ಕುದ್ದಿದೆಯಾ ಅಥವಾ ಇನ್ನೂ ಸ್ವಲ್ಪ ಕುದಿಬೇಕಾ, ಬೇಕೆ ರೆಡಿ ಇದೆಯಾ ಹಿಟ್ಟು ಹಾಕಿದ್ರೆ ಅಂತ ಸ್ವಲ್ಪ ಹಾಕಿ ನೋಡ್ಕೊಂಡಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ನೀರು ಕುದೀತಾ ಇದೆ. ಈ ಥರ ಮಧ್ಯದಲ್ಲಿ ಈ ಥರ ಏನಂತಾರೆ ಬಬಲ್ಸ್ ಥರ ಬರಬೇಕು. ಸೊ ಈ ಥರ ಬಂದಾಗ ನಾವು ಹಿಟ್ಟು ಮಾಡೋದಕ್ಕೆ ರೆಡಿ ಆಗಿದೆ ಅಂತ. ಸೊ ಈಗ ಇಲ್ಲಿ ನಾನು 3 ಕಪ್ಪು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು, ಅಂಗಡಿಯಿಂದ ತೊಗೊಂಡು ಬಂದಿರೋದು ಕೆಲವರು ಕೂಡ ಮಾಡ್ಕೊಳ್ತಾರೆ, ಅದರಲ್ಲೂ ಮಾಡ್ಕೋಬಹುದು. ಬಟ್ ಇಲ್ಲಿ ನಾವು ಮನೇಲೇ ಮಾಡಿರೋ ಅಕ್ಕಿ ಹಿಟ್ಟಿಂದ ಮಾಡ್ಕೊಳ್ತಿರೋದು. 3 ಕಪ್ಪು ಅಕ್ಕಿ ಹಿಟ್ಟಿಗೆ 3 ಲೋಟ ನೀರು. ಸೊ ಕೆಲವರು ಒಂದೊಂದ್ಸಲಿ ಜಾಸ್ತಿ ಆಗಿಬಿಡತ್ತೆ ಅಂತ ಅಂದಾಗ ಬೇಕು ಅಂತಂದರೆ ಇನ್ನೂ 1 ಕಪ್ ಹಾಕೋಬೋದು. ಇಲ್ಲಿ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಸೊ ಹಾಗಾಗಿ ಮತ್ತೊಂದು ಕಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಸೊ ನಾವು ಮುದ್ದೆ ಹೇಗೆ ಮಾಡ್ಕೊಳ್ತೀವಿ ಅದೇ ಪ್ರಪೋರ್ಷನಲ್ಲೇ ಇದನ್ನು ಕೂಡ ಹಿಟ್ಟು ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಾ ಇರಬಹುದು, ಇದನ್ನು ಕೈ ಆಡಿಸ್ತಾನೇ ಇರಬೇಕು, ಗಂಟಾಗತ್ತೆ. ಸೊ ನಾವು ಹೇಗೆ ಮುದ್ದೆಗೆ ಕೈ ಆಡಿಸ್ತಾ ಇರ್ತೀವಿ ಗಂಟಾಗತ್ತೆ ಅಂತ, ಅದೇ ಥರ ಪ್ರೊಸೀಜರ್ ಇಲ್ಲೂ ಕೂಡ ಫಾಲೋ ಮಾಡಬೇಕಾಗತ್ತೆ ನಾವು. ಸೊ ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕಾಗತ್ತೆ, ಸ್ವಲ್ಪ ಫಾಸ್ಟಾಗಿಯೇ ಕೈ ಆಡಿಸ್ಬೇಕು. ಸ್ವಲ್ಪ ಕೈಯಲ್ಲಿ ಆಗಲ್ಲಪ್ಪ ಕಷ್ಟ ಅಂತ ಅನ್ನೋರು ಮನೇಲಿ ಬೇರೆ ಯಾರ್ದಾದ್ರೂ ಹೆಲ್ಪ್ ತೊಗೊಂಡು ಅದನ್ನು ಚೆನ್ನಾಗಿ ತಿರುಗಿಸ್ಬೋದು. ಸೊ ಈಗ ನೀವು ನೋಡ್ತಾ ಇರಬಹುದು, ಇದರಲ್ಲಿದ್ದ ನೀರೆಲ್ಲ ಆಲ್ಮೋಸ್ಟ್ ಆಗಿದೆ. ಸೊ ಇದು ಬೆಂದಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ನಿಮಗೆ ಪ್ರಶ್ನೆ ಇದ್ದರೆ, ಸೊ ಒಂದು ಸಲ ನೀವು ನೀರನ್ನ ಚೆನ್ನಾಗಿ ಕೈಗೆ ಅದ್ದುಕೊಂಡು, ಅಂದರೆ ಕೈನ ಚೆನ್ನಾಗಿ ನೀರಲ್ಲಿ ಅದ್ಕೊಂಡು ಜಸ್ಟ್ ಹಿಟ್ಟನ್ನ ಟ್ಯಾಪ್ ಮಾಡಿ ನೋಡಿ. ಸೊ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಒಂದ್ಸಲಿ ಮುಟ್ಟು ನೋಡಿ, ಕೈಗೆ ಅಂಟದೇ ಇದ್ದರೆ ಹಿಟ್ಟು it's perfect, ಇದು ರೆಡಿಯಾಗಿದೆ ಅಂತ. ಸೊ ಈಗ ಆ ಹಿಟ್ಟನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಅಥವಾ ಅಗ್ಲದ ಪಾತ್ರೆಗೆ ತೆಗೆದಿಟ್ಕೋಬೇಕು. ಸೊ ನೋಡ್ತಾ ಇರಬಹುದು, ನಿಮಗೆ ಕ್ಲೀನಾಗಿ ಅದನ್ನು ಉಂಡೆಗಳ ರೀತಿಯಲ್ಲಿ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಅದನ್ನು ಚೆನ್ನಾಗಿ ನಾದಿ ಅದನ್ನು ಈ ಥರ ಉದ್ದಕ್ಕೆ ಶೇಪ್ ಮಾಡ್ಕೋಬೇಕು, ಗುಂಡಕ್ಕಲ್ಲ. ಉದ್ದಕ್ಕೆ ಯಾಕೆ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ಈಗ ನಾನು ಚಕ್ಲಿ ಒರಳಲ್ಲಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಜೊತೆಗೆ ನಿಮಗೆ ಶಾವಿಗೆ ಒರಳಲ್ಲಿ ಎರಡೂ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಥರ ಕೂಡ ನೀವು ಮಾಡಬಹುದು. ಸಾಕಷ್ಟು ಜನದ ಮನೇಲಿ ಶಾವಿಗೆ ಮಿಷಿನ್ ಇರೋದಿಲ್ಲ, ಏನು ಮಾಡೋದು ಅಂತ ಅಂದಾಗ ಚಕ್ಲಿ ಒರಳಲ್ಲಿ ಕೂಡ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಇಲ್ಲಿ ಎರಡು ಥರನೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಿಲಿಂಡ್ರಿಕಲ್ ಶೇಪಲ್ಲಿ ಇದು ಬಿಸಿ ಇದ್ದಾಗಲೇ ಚೆನ್ನಾಗಿ ನಾದ್ಕೋಬೇಕು. ಸೊ ಗಂಟು ಕೂಡ ಇರಬಾರ್ದು. ಗಂಟು ಅಕಸ್ಮಾತ್ ನಿಮ್ಮ ಕೈಗೆ ಸಿಗ್ತಾ ಇದೆ ಅಂತಂದಾಗ ತೆಗೆದು ಪಕ್ಕಕ್ಕೆ ಇಟ್ಬಿಡಿ. ಸೊ ಈಗ ನೋಡ್ತಾ ಇರ್ಬೋದು, ಇಡ್ಲಿ ಸ್ಟ್ಯಾಂಡಲ್ಲಿ ಚೆನ್ನಾಗಿ ತುಪ್ಪ ಹಾಕಿ ಗ್ರೀಸ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ತುಪ್ಪ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಯಾರ ಮನೇಲಿ ಮಾಡೋದಕ್ಕೆ ಮಿಷಿನ್ ಇರೋದಿಲ್ಲಪ್ಪ ನಮಗೆ ಒತ್ತು ಶಾವಿಗೆ ಮಾಡೋದಕ್ಕೆ ಅಂತ ಅನ್ನೋರು ಪರವಾಗಿಲ್ಲ, ಇದೂ ಥರ ಮಾಡ್ಕೋಬಹುದು. ಸೊ ಆಪ್ಷನ್ಸ್ ಎರಡೆರಡು ಥರ ಕೂಡ ಇದೆ. ಸೊ ಇಲ್ಲಿ ಎರಡು ಥರನೂ ಮಾಡ್ತಾ ಇದ್ದೀವಿ, ಜಾಸ್ತಿ ಜನಕ್ಕೆ ಮಾಡಬೇಕಾಗಿತ್ತು ಅಲ್ವಾ. ಸೊ ಹಾಗಾಗಿ ಎರಡು ಥರ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಇಡ್ಲಿಗೆ ನಾವು ಹೇಗೆ ಮಾಡ್ತೀವಿ, ತುಪ್ಪ ಹಚ್ಚಿಬಿಟ್ಟು ಅದನ್ನು ಗ್ರೀಸ್ ಮಾಡಿರ್ತೀವಲ್ಲ ಅದೇ ಥರ. ಸೊ ಬಿಳ್ಳೆ ನೋಡಿ, ಈ ಥರದ ಬಿಳ್ಳೆನ ನಾವು ತೊಗೊಂಡಿರೋದು. ಸೊ ನೀವು ಕೂಡ ಈ ಥರ ಸಣ್ಣ ಕಣ್ಣುಗಳಿರತ್ತಲ್ಲ ಬಿಳ್ಳೆಗಳು, ಅದನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಈ ಥರ ಅದಕ್ಕೆ ಹಿಟ್ಟು ಎಷ್ಟು ಬೇಕಾಗತ್ತೆ ಅಷ್ಟು ಒಳಗೆ ಸ್ಟಫ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಅದನ್ನು ಸ್ಟಫ್ ಮಾಡಿ ಕ್ಲೀನಾಗಿ ಈಗ ನೋಡಿ ಸಣ್ಣದಾಗಿ ಎಳೆ ಎಳೆಯಾಗಿ ಎಷ್ಟು ಅದ್ಭುತವಾಗಿದೆ, ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ಅಂತ ಅಂದಾಗ ಇನ್ನು ತಿನ್ನೋದಕ್ಕೆ ಎಷ್ಟು ಸುಂದರವಾಗಿರೋದಿಲ್ಲ, ಎಷ್ಟು ರುಚಿಯಾಗಿರೋದಿಲ್ಲ ಅಲ್ವಾ. ಸೊ ಎಸ್, ನೋಡೋದಕ್ಕೂ ಸುಂದರ, ತಿನ್ನೋದಕ್ಕೂ ಅತಿ ರುಚಿ ಕೂಡ ಈ ತಿಂಡಿ. ಸೊ ಎಸ್, ಇತ್ತೀಚೆಗೆ ಹೆಚ್ಚಾಗಿ ಇದನ್ನು ನಾವು ಹೋಟ್ಲುಗಳಲ್ಲಿ ತಿಂತೀವಿ. ನಮ್ಮ ಫಾಸ್ಟ್ ಲೈಫಲ್ಲಿ ಎಲ್ಲಪ್ಪ ನಮ್ಗೆ ಟೈಮ್ ಇರಲ್ಲ ಅಂತನೋರು ಸೊ ಇಡ್ಲಿ ಹಿಟ್ಟಿಗೆ ನೀರು ಹಾಕ್ಬಿಟ್ಟು ಈ ಥರ ಇಡಬೇಕಾಗತ್ತೆ, ಬೇಯಿಸಬೇಕು. ಇದನ್ನು ಕೂಡ 20 ಮಿನಿಟ್ಸ್ ಬೇಯಿಸಬೇಕು. ಸೊ ಮೊದಲು ಅಕ್ಕಿ ಹಿಟ್ಟನ್ನ ನಾವು ಬೇಯಿಸ್ಕೊಂಡಿರ್ತೀವಿ ಹಿಟ್ಟನ್ನು, ಆಮೇಲೆ ನಂತರ ಈ ಥರ ಕೂಡ ಬೇಯಿಸ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಾ ಇರಬಹುದು, ಶಾವಿಗೆ ಒತ್ತು ಮಿಷಿನಲ್ಲಿ ಮಾಡ್ತಾ ಇರೋದು ಒತ್ತು ಶಾವಿಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ಎಸ್, ಎಲ್ಲರೂ ಕೂಡ ಮನೇಲಿ ಇದ್ದಾಗ ಈ ಥರ ತಿಂಡಿನ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಆ್ಯಂಡ್ ಜೊತೆಗೆ ತುಂಬಾ ಖುಷಿ ಆಗತ್ತೆ. ಸೊ ನಾವು ಇನ್ಸ್ಟೆಂಟ್ ಮ್ಯಾಗಿ ನೂಡಲ್ಸ್ ಅಂತ ಮಕ್ಕಳಿಗೆ ಏನು ಮಾಡ್ಕೊಡ್ತೀವಿ, ಇದನ್ನು ಮಾಡಿಕೊಟ್ರೆ ಹೆಲ್ದಿ ಕೂಡ ಆ್ಯಂಡ್ ಜೊತೆಗೆ ಇಷ್ಟಪಟ್ಟು ಕೂಡ ತಿಂತಾರೆ. ಸೊ ಎಸ್, ಈಗ ಒಗ್ಗರಣೆ ಮಾಡಬೇಕಲ್ವ, ಒಗ್ಗರಣೆಗೆ ಬಾಂಡೆ, ಅದ್ರ ಜೊತೆಗೆ 2ರಿಂದ 3 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಎಣ್ಣೆ ಕಾದ ನಂತರ ಈಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆನ ಕೂಡ ಹಾಕೋಬೇಕಾಗತ್ತೆ. ಸೊ ಪ್ರಪೋರ್ಷನ್ ಇಲ್ಲಿ ನೀವು ಎಷ್ಟೆಷ್ಟು ಮಾಡ್ಕೊಳ್ತೀರೋ ಡಬಲ್ ಮಾಡ್ಕೋಬೋದು. ಇಲ್ಲೆಲ್ಲ 2-2 ಸ್ಪೂನ್ ನಾನು ಹಾಕೋತಾ ಇದ್ದೀನಿ. ಸೊ ಎಣ್ಣೆನೂ ಕೂಡ ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಸೊ ಹಿಂಗೆ ಹಾಕಬೇಕಾಗತ್ತೆ, ಹಿಂಗೆ ಹಾಕಿದಷ್ಟು ರುಚಿ ಜಾಸ್ತಿ. ಸೊ ಹಿಂಗೆ ಇಲ್ಲದೇ ಇದ್ದರೆ ಯಾವ ಅಡುಗೆ ಕೂಡ ರುಚಿ ಕೊಡೋದಿಲ್ಲ. ಸೊ ಇಲ್ಲಿ ನಾನು ನಿಮಗೆ ಮೆಣಸಿನ್ಕಾಯಿ ಖಾರಕ್ಕೆ ಅಂತಂದರೆ ಒಂದು 7ರಿಂದ 8 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಧಾರಾಳವಾಗಿ ಹಾಕ್ಕೊಳ್ಳಿ, ಫ್ರೆಶ್ ಕರಿಬೇವು ಇದ್ರಂತೂ ಮತ್ತಷ್ಟು ರುಚಿ ಕೊಡುತ್ತೆ. ಸೊ ಅರಿಶಿನ 1ರಿಂದ 2 ಸ್ಪೂನ್ ಹಾಕಬೇಕು, ಬಣ್ಣಕ್ಕೆ ಬರಬೇಕಲ್ವ. ಸೊ ಹಾಗಾಗಿ 2 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಸೊ ನೋಡ್ತಾ ಇರಬಹುದು ನೀವು, ಇವೆಲ್ಲವೂ ಕೂಡ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆರಿಬೇಕಾಗತ್ತೆ. ಸೊ ನೀವೇನಾದರೂ ಕಡಲೆ ಬೀಜ ಹಾಕಬೇಕು ಅಂತ ಅಂದರೆ ಒಂದು ಕೆಲಸ ಮಾಡಿ, ನಾವು ಫಸ್ಟೇ ಕಡಲೆ ಬೀಜನ ಹಾಕ್ಕೊಂಡು ಹುರ್ಕೊಂಡು ಇವೆಲ್ಲ ಮಾಡ್ಕೊಂಡ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಕಡಲೆ ಬೀಜನ ಬೇರೆ ಸಪ್ರೇಟಾಗಿ ಹುರಿದು ಇಟ್ಕೊಳ್ಳಿ. ಸೊ ಇಷ್ಟು ಹುರಿದ್ಕೊಂಡ ನಂತರ ಇಲ್ಲಿ ನಾನು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಒಂದು ಪೂರ್ತಿ ಕಾಯಿ ತೆಂಗಿನಕಾಯಿನ ಹಾಕಿದ್ದೀನಿ. ಸೊ ನಿಮ್ಮ ಮನೇಲಿ ತುಂಬ ಜನಕ್ಕೆ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಇಲ್ಲಿ ಮೇನ್ ಇಂಗ್ರೀಡಿಯೆಂಟೇ ಕಾಯಿ. ಸೊ ಹಾಗಾಗಿರೋದ್ರಿಂದ ಕಾಯಿನ ಜಾಸ್ತಿ ಉಪಯೋಗಿಸಿ ರುಚಿ ಕೂಡ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇರಬಹುದು, ಕಾಯಿ ಹಾಕಿದ ನಂತರ ತುಂಬ ಹುರಿಯೋ ಅವಶ್ಯಕತೆ ಇಲ್ಲ. ಒಂದು 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕು. ಸೊ ಕೊತ್ತಂಬರಿ ಕೂಡ ಸ್ವಲ್ಪ ಧಾರಾಳವಾಗಿ ಹಾಕ್ತಾ ಇದ್ದೀನಿ ಇಲ್ಲಿ ನಾನು. ಸೊ ಫ್ರೆಶ್ ಕೊತ್ತಂಬರಿ ಆಗಿರೋದ್ರಿಂದ ಘಮ ಘಮ ಅಂತ ಸುವಾಸನೆ ಬರುತ್ತೆ ಆ್ಯಂಡ್ ಜೊತೆಗೆ ರುಚಿ ಕೂಡ ಹೆಚ್ಚು ಹೆಚ್ಚು ಕೊಡುತ್ತೆ. ಸೊ ಯಾರಿಗೆ ಇದು ಕರಿಬೇವು ಕೊತ್ತಂಬರಿ ಸೊಪ್ಪು ಕಡಿಮೆ ಬೇಕು ಅಂತ ಅನ್ನೋರು ಕಡಿಮೆ ಕ್ವಾಂಟಿಟಿ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನೀವು ಕ್ವಾಂಟಿಟಿಯಲ್ಲಿ ಜಾಸ್ತಿ ಮಾಡ್ತಾ ಇದ್ದಾಗ ಈ ಒಂದು ಕರಿಬೇವು, ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಇದು ಸ್ವಲ್ಪ ಜಾಸ್ತಿನೇ ಧಾರಾಳವಾಗಿ ಹಾಕಬೇಕಾಗತ್ತೆ. ಯಾಕಂತಂದರೆ ಈ ತಿಂಡಿಗೆ ಮೇನ್ ಇದೇ ಹಾಕೋದ್ರಿಂದ ಇದರ ಅವಶ್ಯಕತೆ ಜಾಸ್ತಿನೇ ಇರುತ್ತೆ. ಎಸ್, ತೆಂಗಿನಕಾಯಿ ಕೂಡ 2ರಿಂದ 3 ನಿಮಿಷ ಇಲ್ಲಿ ಆಗಿದೆ. ಬಹುಶಃ ನೀವು ನೋಡ್ತಾ ಇರ್ಬೋದು, ತುಂಬ ಹುರಿಯೋ ಅವಶ್ಯಕತೆ ಏನಿಲ್ಲ ಇದು. ಚೆನ್ನಾಗಿರುತ್ತೆ ಟೇಸ್ಟು ಸ್ವಲ್ಪ ಹುರಿದಷ್ಟು. ಸೊ ಇಲ್ಲಿ ಒಂದು ಸ್ವಲ್ಪ ಬೆಂದಾಗಿದೆ. ಈಗ ಉಪ್ಪು ಹಾಕ್ಕೊಳ್ಬೇಕಾಗತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೋಬೋದು. ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು. ಇಲ್ಲಿ ನಾನು ಒಂದು 3ರಿಂದ 3.5 ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾರೆ, ಒಂದು ಸಲ ಕೈ ಆಡಿಸಿದ್ರೆ ಸಾಕು, ಜಾಸ್ತಿ ಸಲ ಬೇಡ. ಯಾಕಂತಂದರೆ ನಾವು ಆಲ್ರೆಡಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ ತುರಿ ಹಾಕಿದಾಗ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡಿದ್ದೀವಿ. ಸೊ ಹಾಗಾಗಿ ಜಾಸ್ತಿ ಹೊತ್ತೇನು ಕೈ ಆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, 1 ನಿಮಿಷ ಆಡಿಸ್ಕೊಂಡ್ರೆ ಸಾಕು. ಸೊ that ಉಪ್ಪು ಹಾಕಿದ ಮೇಲೆ ಎಲ್ಲ ಮಿಶ್ರಣ ಕೂಡ ಕರೆಕ್ಟ್ ಪ್ರಪೋರ್ಷನಲ್ಲಿ ಮಿಕ್ಸ್ ಆಗಲಿ ಅಂತ. ಯಾಕಂತಂದರೆ ಒಂದ್ಸಲಿ ಉಪ್ಪು ಹಾಕಿದಾಗೆ ನಾವು ಸರಿಯಾಗಿ ಮಿಕ್ಸ್ ಮಾಡಲಿಲ್ಲ ಅಂತಂದರೆ ಒಬ್ಬೊಬ್ಬರಿಗೆ ಉಪ್ಪು ಸಿಗುತ್ತೆ, ಒಬ್ಬೊಬ್ಬರಿಗೆ ಪ್ಲೇನ್ ಹಾಗೆ ಇರುತ್ತೆ. ಸೊ ಇಲ್ಲಿ ನಾನು 3 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಹಾಕಿದಷ್ಟು ಚೆನ್ನಾಗಿರುತ್ತೆ, ಉಪ್ಪು, ಹುಳಿ, ಖಾರ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಆದಷ್ಟು ಕೈ ಉಪಯೋಗಿಸಿ, ಕೈ ಆಗಲಿಲ್ಲ ಅಂತಂದರೆ ಫೋರ್ಕಲ್ಲಿ ನೀವು ಅದನ್ನು ಮಾಡಬಹುದು. ಯಾಕಂತಂದರೆ ಶಾವಿಗೆ ಕಷ್ಟಪಟ್ಟು ಉದ್ದುದ್ದಕ್ಕೆ ಸಣ್ಣಗೆ ತುಂಬ ಅದ್ಭುತವಾಗಿ ಬಂದಿರುತ್ತೆ. ನಾವು ಸೌಟಲ್ಲಿ ತಿರುಗಿಸೋದ್ರಿಂದ ಅದೇನಾಗುತ್ತೆ, ಕಟ್ ಕಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಫೋರ್ಕ್ ಯೂಸ್ ಮಾಡ್ಬೋದು. ಇಲ್ಲಿ ಎಲ್ಲ ಮುಗಿದ ಮೇಲೆ ಕಡಲೆ ಬೀಜನ ಹುರ್ಕೊಂಡಿದ್ದೀನಲ್ವ, ಅದನ್ನು ಮೇಲೆ ಹಾಕಿಟ್ಟಿದ್ದೀನಿ ನಾನು. ಯಾಕಂತಂದರೆ ಒಳಗೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಅದು ಮೆತ್ತಗಾಗ್ಬಿಡತ್ತೆ. ಸೊ ಹಾಗಾಗಿ ಅದನ್ನು ಮೇಲೆ ಹಾಕಿದ್ದೀನಿ. ಬೇಕು ಅಂತ ಸರ್ವ್ ಮಾಡೋವಾಗ ಅದನ್ನು ಮಿಕ್ಸ್ ಮಾಡಿ ಕೊಡಿ.
ಸೊ ಇವತ್ತಿನ ಒತ್ತು ಶಾವಿಗೆ ರೆಸಿಪಿ ಹೇಗಿದೆ ಅಂತ ನನಗೆ ತಿಳಿಸಿ. ನಾನು ಖಾರದ ಜೊತೆಗೆ ಸಿಹಿ ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿದ್ದೀನಿ. ಸೊ ಇಷ್ಟ ಆಗಿದೆ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.